ಇನ್ನು ಹಲಸೂರ್‌ಗೇಟ್ ಪೊಲೀಸ್ ಠಾಣೆಯವರು ಸುಮಾರು ನಾಲ್ಕು ಪ್ರತ್ಯೇಕ ಕಳ್ಳತನದ ಪ್ರಕರಣಗಳಲ್ಲಿ ಕಳ್ಳತನ ಮತ್ತು ನಂಬಿಕೆ ದ್ರೋಹ ಈ ಎರಡು ಪ್ರಕರಣ ನಾಲ್ಕು ಪ್ರಕರಣಗಳನ್ನು ಅಂದರೆ ಎರಡು ಕಳ್ಳತನದ ಪ್ರಕರಣಗಳು ಮತ್ತು ಎರಡು ನಂಬಿಕೆ ದ್ರೋಹದ ಪ್ರಕರಣಗಳು ಎಲ್ಲವೂ ಕೂಡ ಈ ಜ್ಯುವೆಲರಿ ಅಂಗಡಿಗಳನ್ನು ಚಿನ್ನಾಭರಣ ಗುರಿಯಾಗಿರಿಸಿಕೊಂಡು ಮಾಡಿರ್ತಕ್ಕಂತಹ ನಾಲ್ಕು ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಮುಖವಾಗಿ ಈ ಹಲಸೂರ್‌ಗೇಟ್ ಪೊಲೀಸ್ ಠಾಣೆಯಲ್ಲಿ ಬರ್ತಕ್ಕಂಥ ನಗರಪೇಟೆ ಜ್ಯುವೆಲರಿ ಅಂಗಡಿಗಳಲ್ಲಿ ಈ ಚಿನ್ನದ ಗಟ್ಟಿಗಳನ್ನು ಈ ಈ ಕುಸುರಿ ಕೆಲಸ ಮಾಡ್ತಕ್ಕಂಥವರಿಗೆ ಕೊಟ್ಟು ಅವರಿಂದ ಈ ಚಿನ್ನಾಭರಣಗಳನ್ನು ಮಾಡ್ತಕ್ಕಂಥದ್ದು ಒಂದು ಕೆಲಸ ನಡ್ಕೊಂಡು ಬರ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಎರಡು ಘಟನೆಗಳಲ್ಲಿ ಈ ಚಿನ್ನದ ಗಟ್ಟಿಗಳನ್ನು ತೆಗೆದುಕೊಂಡು ಹೋಗಿರ್ತಕ್ಕಂತಹ ವ್ಯಕ್ತಿಗಳೇನಿದ್ದಾರೆ ಅವರು ಈ ಚಿನ್ನವನ್ನು ಮಾಡಿಕೊಂಡು ಬರ್ದೇನೆ ವಾಪಸ್ ಕೊಡದೇನೆ ದ್ರೋಹವೆಸಗಿ ಅದನ್ನು ತೆಗೆದುಕೊಂಡು ತಮ್ಮ ರಾಜ್ಯಕ್ಕೆ ವಾಪಸ್ಸು ಹೋಗಿರ್ತಕ್ಕಂಥದ್ದು ಕಂಡುಬಂದಿದೆ. ಎರಡು ಕೂಡ ಎರಡೂ ಘಟನೆಗಳಲ್ಲಿ ವೆಸ್ಟ್ ಬೆಂಗಾಲ್ ಜಿಲ್ಲೆಯ ಬರ್ಧಮಾನ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇಬ್ಬರನ್ನ ಪೊಲೀಸರು ಈ ಒಂದು ಇದರಲ್ಲಿ ಪತ್ತೆ ಹಚ್ಚಿದ್ದಾರೆ ಮತ್ತು ಅವರನ್ನು ಬಂಧಿಸಿದ್ದಾರೆ. ಮತ್ತು ಆ ರೀತಿ ಅವರೇನು ಚಿನ್ನಾಭರಣದ ಗಟ್ಟಿಗಳನ್ನು ಚಿನ್ನದ ಗಟ್ಟಿಗಳನ್ನು ತೆಗೆದುಕೊಂಡು ಹೋಗಿದ್ರು ಅವುಗಳನ್ನು ಪೊಲೀಸರು ರಿಕವರಿ ಕೂಡ ಮಾಡಿದ್ದಾರೆ.